नमो लोये सव्वसाहूणं। एसो पंच नमो यारो सव्व पावपणासनो। मंगलानं च सव्वेसिं ಪಢಮಂ ಹವೈ ಮಂಗಲಂ. ಪಢಮಂ ಹವೈ ಮಂಗಲಂ. पंच परमेष्टि भगवान की, अहिंसा परमो धर्म की, आचार्य गुरुवर श्री विद्यासागर मुनि महाराज की, आज के उत्तम शौच धर्म की। ದಶಲಾಕ್ಷಣಿಕ ಹತ್ತು ಧರ್ಮಗಳಲ್ಲಿ ಉತ್ತಮ ಶೌಚ ಧರ್ಮದ ಕ್ರಮ ನಾಲ್ಕನೆಯದು. ಕ್ರೋಧವನ್ನು ಜಯಿಸಿದಾಗ ಉತ್ತಮ ಕ್ಷಮೆ, ಮಾನವನ್ನು ಜಯಿಸಿದಾಗ ಉತ್ತಮ ಮಾರ್ದವ, ಮಾಯೆಯನ್ನು ಜಯಿಸಿದಾಗ ಉತ್ತಮ ಆರ್ಜವ ಮತ್ತು ಲೋಭವನ್ನು ಜಯಿಸಿದಾಗ ಉತ್ತಮ ಶೌಚ ಧರ್ಮ ಪ್ರಕಟವಾಗಬೇಕು. ಕ್ರೋಧವನ್ನು ಜಯಿಸದೆ ನಾವು ನೇರವಾಗಿ ಲೋಭವನ್ನು ಜಯಿಸಲಿಕ್ಕೆ ಹೊರಡುತ್ತೇವೆ. ಜಯಿಸಬಹುದೋ ಅಥವಾ ಜಯಿಸುವುದು ಅಸಾಧ್ಯ? ಜಯಿಸಬಹುದು. ಲೋಭವನ್ನೇ ನಾವು ಜಯಿಸಬೇಕು. ಲೋಭವನ್ನು ಜಯಿಸಿದಾಗ ಕ್ರೋಧ, ಮಾನ, ಮಾಯಾ ಈ ಮೂರು ಕಷಾಯಗಳನ್ನು ಜಯಿಸುವ ಅವಶ್ಯಕತೆ ಇಲ್ಲ.
ಕ್ರೋಧ ಜಯಿಸೋದು ಬೇಡ, ಮಾನವನ್ನು ಜಯಿಸೋದು ಬೇಡ, ಮಾಯೆಯನ್ನು ಕೂಡ ಜಯಿಸುವುದು ಬೇಡ, ಲೋಭವನ್ನು ಜಯಿಸೋಣ. ಒಂದು ಲೋಭವನ್ನು ಜಯಿಸಿತು ಅಂತಂದಾಗ ಕ್ರೋಧ ಹೋಯಿತೋ ಅಥವಾ ಉಳಿಯಿತು, ಇದನ್ನು ವಿಚಾರಿಸಿದರೆ ನೇರವಾಗಿ ನಮಗೆ ಈ ವಿಷಯ ಗೊತ್ತಾಗಬಹುದು. ಲೋಭವನ್ನು ಜಯಿಸಿರುವಂತಹ ಆತ್ಮ ಕ್ರೋಧವನ್ನು ಜಯಿಸುವ ಅವಶ್ಯಕತೆ ಇಲ್ಲ. ಆಮೇಲೆ ಉತ್ತಮ ಕ್ಷಮ ಅನ್ನತಕ್ಕದ್ದನ್ನು ಮೊದಲಿಟ್ರು, ಆಮೇಲೆ ಮಾರ್ಧವ ಇಟ್ಟರು, ಆಮೇಲೆ ಆರ್ಜವ ಇಟ್ಟರು, ಕ್ರಮವಾಗಿ ಒಂದೊಂದು ಕಷಾಯಗಳನ್ನು ಜಯಿಸಬೇಕಂತ ಹೇಳಿದ್ರು. ಈ ಹೇಳುವ ಪದ್ಧತಿಯಲ್ಲಿ ಇರುವಂತಹ ರಹಸ್ಯವೇನು? ಯಾಕೆ ಹೇಳಿದ್ರು? ಕ್ರೋಧವನ್ನ ಮೊದಲು ಜಯಿಸ್ರಿ ಅಂತ ಹೇಳಿದ್ರು. ಮೊದಲು ಜಯಿಸ್ರಿ ಅಂತೇನು ಹೇಳಲಿಲ್ಲ. ಕ್ರೋಧವನ್ನ ಜಯಿಸಿದಾಗ ಉತ್ತಮ ಕ್ಷಮ ಧರ್ಮ ಪ್ರಕಟ ಆಗ್ತದೆ ಅಂತ ಹೇಳ್ತಾ ಇದ್ದಾರಷ್ಟೇ. ಕ್ರೋಧವನ್ನೇ ಮೊದಲು ಜಯಿಸ್ ಜಯಿಸಬೇಕು ಅಂತ ಏನು ಹೇಳಿಲ್ಲ. ಲೋಕದಲ್ಲಿ ಒಂದು ಹೇಳುವಂತಹ ಲೋಕೋಕ್ತಿ ಇದೆ, ಎಲ್ಲ ಪಾಪಗಳ ಬಾಪ ಯಾರು? ಲೋಭ. ಎಲ್ಲ ಪಾಪಗಳ ಬಾಪ, ಸಬ್ ಪಾಪೋಂ ಕಾ ಬಾಪ್. ಎಲ್ಲ ಪಾಪಗಳಿಗೆ ಬಾಪವಾಗಿರ್ತಕ್ಕಂಥದ್ದು ಅಂದರೆ ಎಲ್ಲ ಪಾಪಗಳ ಜನಕ, ಎಲ್ಲ ಪಾಪಗಳ ತಂದೆ ಯಾವುದು ಗೊತ್ತಾ? ಲೋಭ. ಆಮೇಲೆ ಎಲ್ಲ ಪಾಪಗಳ ತಾಯಿ ಯಾರಾದರೂ ಇರಬೇಕಲ್ಲ ಅದರೊಳಗೆ. ತಂದೆ ತಾಯಿ ಇಲ್ಲದೆ ಮಕ್ಕಳು ಹುಟ್ಟಲ್ಲ. ಕಷಾಯದಲ್ಲಿ ಒಂದು ತಂದೆ ಇದೆ, ಒಂದು ತಾಯಿ ಇದೆ. ಅದನ್ನು ಗುರುತಿಸಿಕೊಳ್ಳೋಣ. ತಾಯಿ ಯಾವುದು? ಮಾಯಾ, ಮಾಯಾದೇವಿ.
ಲೋಭ ಇದು ತಂದೆ ಇದ್ದಂತೆ. ತಂದೆ ತಾಯಿ ಅಂತಾಳೆ, ಏನಾದರೂ ತಂದೆ ಅಥವಾ ಇಲ್ಲ. ನಿನ್ನೆ ಸೋಮವಾರ ಸಂತೆ ಏನಾದರೂ ತಂದೆ ಅಥವಾ ಇಲ್ಲ. ನೀನು ತಂದೆ ತಂದ್ರೇನೆ ಏನಾದರೂ ಮಾಡೋದು, ಮಕ್ಕಳಿಗೆ ಹಾಕೋದು. ಲೋಭ ಅನ್ನತಕ್ಕಂತಹ ತಂದೆಗೆ ಮಾಯಾ ಅನ್ನತಕ್ಕಂತಹ ಪತ್ನಿ. ಆಮೇಲೆ ಅವರಿಬ್ಬರಿಗೂ ಎರಡು ಜನ ಮಕ್ಕಳಿದ್ದಾರೆ, ಕ್ರೋಧ ಮತ್ತು ಮಾನ. ಇವರಿಬ್ಬರು ಮಕ್ಕಳು. ಒಬ್ಬನಿಗೆ ಸಿಟ್ಟು ಬಹಳ ಬರ್ತದೆ, ಆದ್ದರಿಂದ ಅವನ ಹೆಸರು ಕ್ರೋಧ. ಒಬ್ಬ ಒಬ್ಬನಿಗೆ ಬಹಳ ಅಹಂಕಾರ, ಘಮಂಡ ಬರ್ತದೆ, ಗರ್ವ ಇರ್ತದೆ ಯಾವಾಗಲೂ, ಅದಕ್ಕಾಗಿ ಆತನ ಹೆಸರು ಮಾನ ಅಂತ ಇಟ್ಟಿದ್ದಾರೆ. ಆಮೇಲೆ ಇಬ್ಬರೂ ಮಕ್ಕಳು, ಒಬ್ಬ ಕ್ರೋಧ ಮಾಡ್ತಾನೆ, ಇನ್ನೊಬ್ಬ ಅಹಂಕಾರದಿಂದ ಮೆರಿತಾನೆ. ಅಂತಂದ್ರೆ ಇವರಿಗೆ ಜನ್ಮ ಕೊಟ್ಟವ್ರು ಹೇಗಿರಬೇಕು? ಇವರಿಗೆ ಜನ್ಮ ಕೊಟ್ಟವರು ಹೇಗಿರಬೇಕು? ಸ್ವಲ್ಪ ಅವರ ಸ್ವಭಾವ, ಆಚಾರ ವಿಚಾರಗಳನ್ನು ನೋಡಿತು ಅಂತಂದ್ರೆ ಹೇಗೆ ತಂದೆ ತಾಯಿಗಳಿರ್ತಾರೆ ಹಾಗೆ ಮಕ್ಕಳಿರ್ತಾರೆ. ಇವರಿಬ್ಬರು ಮಕ್ಕಳು ಹೊರಗೆ ಬಿದ್ರು ಅಂತಂದ್ರೆ ಒಬ್ಬ ಸಿಟ್ಟು ಮಾಡ್ತಾನೆ, ಇನ್ನೊಬ್ಬ ಘಮಂಡಿ ಆಗ್ತಾನೆ. ಆಮೇಲೆ ಕೇಳುವವರು ಸಿಟ್ಟಿನಿಂದ ಮಾತನಾಡುವಂತ ವಚನಗಳನ್ನ ಕೇಳಿ ಅಹಂಕಾರದಿಂದ ಮೆರೆಯುವಂತಹ ಈ ಒಂದು ವಿಷಯವನ್ನ ನೋಡಿ ಜನರು ಏನಂತಾರಂತಂದ್ರೆ, ಏ ಯಾರೋ ನೀ, ಇದು ಮಂದಿರ ಐತಿ ಮಂದಿರ, ಈ ಧರ್ಮಸಭಾ ಇದು ಅಂತ ಅಂತ ಅವ್ರೇನಂತಾರ ಗೊತ್ತಾ? ನೌನ್. ಅವನವ್ ನೀ ಇಷ್ಟ್ಯಾಕೆ ಸಿಟ್ಟು ಮಾಡ್ತೀನೋ? ನೌನ್ ಅಂದ್ರೆ ಯಾರ? ನವ ನೌ ನ.
ನೀ ಇಷ್ಟ್ಯಾಕೆ ಒದಾಡ್ತಿ, ಇಷ್ಟ್ಯಾಕೆ ಸಿಟ್ಟು ಮಾಡ್ತಿ, ನೌನ್ ಜರ ಶಾಂತ ಖುಂಡ್ಲ ಅಂತಾರೆ. ಅಂದ್ರೆ ಯಾರ ಹೆಸರು ಬಂತು ನೋಡ್ರಿ ಅಲ್ಲಿ? ಆ ಹೌದು, ಅವ್ರ ಹೆಸರು ಬರೋದ ಅಲ್ಲ, ಯಾರು ಹುಟ್ಟಿಸಿದಾರು ಅವ್ರು ಬೇಸ್ಕೊಳ್ಳವ್ರೆ, ಯಾರು ಜನ್ಮ ಕೊಟ್ಟಿರ್ತಾರೋ ಅವ್ರು ಬೇಯ್ತಾರು, ಯಾರು ಜನ್ಮ ಕೊಡ್ತಾರೋ ಅವ್ರೂ ಹೆಸರು ತಗೊಂಡು ಇವ್ರಿಗೆ ಬೇಯ್ತಾರು. ಪೈಲ ಅವ್ರ ಹೆಸರು ಬರ್ತೈತಿ, ಆಮೇಲೆ ಮಕ್ಕಳ ಹೆಸರು ಬರ್ತೈತಿ. ಕ್ರೋಧ ಇದ್ದಂತ ಮನುಷ್ಯನಿಗೆ ಜನ ಏನಂತಾರೆ ಅಂತಂದ್ರೆ, ಒಟ್ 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 ಏನ್ ರಹಸ್ಯ ನೋಡ, ಶಾಂತ ಇಲ್ಲ, ನೀ ಶಾಂತ ಕೊಂಡಬೇಕು. ಮಂದಿರ ಐತಿ, ಧರ್ಮ ಸಭಾ ಐತಿ, ಶಾಂತ ಕೂತ್ಕೊಳ್ಳೋದೇ ಇಲ್ಲ. ಏನು ನಿನಗೆ ಯಾರು ಹುಟ್ಟಿಸಿದಾರೋ, ಯಾರು ಜನ್ಮ ಕೊಟ್ರು ನಿಂಗ, ತಂದೆ ತಾಯಿಗಳ ಹೆಸರು ಬರ್ತೈತಿ ಅಲ್ಲಿ. ಪೈಲ ಹೆಸರು ಯಾರ್ದು? ಅವಂದ ಬರೋದು. ಆಮೇಲೆ ಮತ್ತಿಷ್ಟು ಸಿಟ್ಟು ಮಾಡಿದ ಅಂತಂದ್ರೆ ಆಮೇಲೆ ಅಪ್ಪನ ಹೆಸರುನು ಬರ್ತೈತಿ. ಯಾವ ರೂಪದಲ್ಲಿ ಬರ್ತೈತಿ ಗೊತ್ತಾ? ಯಾವ್ದು ಬರ್ತೈತಿ? ಹ, ಯಾವುದು ಬರಂಗಿಲ್ಲ, ಬರ್ತೈತಲ್ಲ, ಅಪ್ಪನೂ ಕಾರಣ ಇದಾನಲ್ಲ. ಯಾವ್ದಾದ್ರೂ ಇರ್ಬೇಕು, ನಿಮ್ಗ ಗೊತ್ತದು. ಆ ಲೋಭ ಎಲ್ಲ ಪಾಪಗಳ ಬಾಪ. ಈ ಲೋಭ ಒಂದಿತ್ತು ಅಂತಂದ್ರೆ ಮೂರು ಕಷಾಯಗಳ ಉತ್ಪತ್ತಿ ಆಗ್ತದೆ ಅಂತ ಹೇಳಿದ್ದಾರೆ. ಯಾಕೆ ಮೂರು ಕಷಾಯಗಳ ಉತ್ಪತ್ತಿ ಹೇಗೆ ಆಗ್ತದೆ? ಹೇಗೆ ಅಂತಂದ್ರೆ, ಲೋಭ ಇದ್ದಾಗ ಆ ಲೋಭ ಕ್ರೋಧವನ್ನ ಮತ್ತು ಮಾನವನ್ನ ಹುಟ್ಟಿಸಲಿಕ್ಕೆ ಮಾಯೆಯನ್ನು ಹುಡುಕ್ತದೆ, ಮಾಯೆಯನ್ನು ಹುಡುಕ್ತದೆ. ಜನ ಹೆಣ್ಣು ನೋಡಕ್ ಹೋಗ್ತಾರೋ ಹೆಣ್ಣು ಗಂಡು ನೋಡಕ್ ಹೋಗ್ತಾರೋ?
ಯಾರನ್ನ ಯಾರು ನೋಡ್ಕ ಹೋಗ್ತಾರ್ರಿ? ಲೋಕ ವ್ಯವಹಾರದೊಳಗೆ ನೋಡ್ರಿ, ಯಾರು ಹೋಗ್ತಾರೋ ಯಾರನ್ನ ನೋಡಕ. ಲೋಭ ಲೋಭ ತಾನು ತನ್ನ ಸುಖಕ್ಕಾಗಿ, ತನ್ನ ಸ್ವಾರ್ಥಕ್ಕಾಗಿ, ತನ್ನ ನೆಮ್ಮದಿಗಾಗಿ, ತನ್ನ ಶಾಂತಿಗಾಗಿ ಮುಂದೆ ಹೆಜ್ಜೆ ಇಟ್ಟಿತ್ತು ಅಂತಂದ್ರೆ ಮದುವೆ ಆಗೋದು ವಿಚಾರ ಬಂತ. ಲೋಭ ಸಂಪರ್ಕ ಮಾಡುತ್ತೆ. ಲೋಭ ಅಂತದೆ ನಾನು ಯಾರಿಂದ ಸಂಪರ್ಕ ಮಾಡ್ತೇನಲ್ಲ ಆ ಸಂಪರ್ಕದಿಂದ ನನಗೆ ಶಾಂತಿ ಸಿಗೋದು. ಸಂಪರ್ಕದಿಂದ ಶಾಂತಿ, ಸಂಪರ್ಕದಿಂದ ನೆಮ್ಮದಿ, ಸಂಪರ್ಕದಿಂದ ಎಲ್ಲ ಇದೆ. ಅದಕ್ಕೆ ಲೋಭ ಏನ್ ಮಾಡಿತು ಅಂತಂದ್ರೆ ಎರಡನೇ ಕಷಾಯದ ಸಂಪರ್ಕದಲ್ಲಿ ಹೋಯಿತು. ಹೇಗೆ ಹೋಯಿತು ಅಂತಂದ್ರೆ ಲೋಭವನ್ನ ಹೃದಯದಲ್ಲಿಟ್ಟುಕೊಂಡು, ತನ್ನ ಹೆಸರನ್ನ ಲೋಭ ಅಂತಿಟ್ಟುಕೊಂಡು ಮಾಯೆಯನ್ನು ಹುಡುಕಲಿಕ್ಕೆ ಹೋಯಿತು, ಮಾಯಾಚಾರಿ ಮಾಡಿಕೊಂಡು. ಲೋಭ ಕಷಾಯ ಆಸೆಯನ್ನು ಹುಟ್ಟಿಸುತ್ತದೆ. ಯಾವುದರ ಮೇಲೆ? ಪರ ವಸ್ತುಗಳ ಮೇಲೆ ಆಸೆ ಹುಟ್ಟುತ್ತದೆ. ಪರ ವಸ್ತುಗಳ ಮೇಲೆ ಆಸೆ ಹುಟ್ಟುವಾಗ ಲೋಭ ಕಷಾಯ ಅಲ್ಲಿ ಪ್ರಧಾನವಾದದ್ದು. ಆಸೆ ಹುಟ್ಟಿತು ಅಂತಂದ್ರೆ ಲೋಭ ಪ್ರಧಾನ. ಆದರೆ ಯಾವುದರ ಮೇಲೆ ಆಸೆ ಹುಟ್ಟುತ್ತಾ ಇದೆಯಲ್ಲ ಅದು ಪರವಸ್ತು, ಅದು ತನ್ನ ವಸ್ತು ಅಲ್ಲ. ಪರವಸ್ತುವನ್ನೇ ನನ್ನ ವಸ್ತು ಅಂತ ಹೇಳೋದು ಇದು ಲೋಭ ಕಷಾಯವೋ ಅಥವಾ ಮಾಯಾಚಾರಿ? ಯಾವುದು ನನ್ನದಲ್ಲವೋ ಅದನ್ನು ನನ್ನದು ಅಂತ ಅನ್ನೋದು ಯಾವ ಕಷಾಯ ಇದು? ಮಾಯಾಚಾರಿ. ಲೋಭ ಯಾವಾಗ ಮನಸ್ಸಿನಲ್ಲಿ ಹುಟ್ಟುಕೊಳ್ತದೆ, ಯಾವಾಗ ಲೋಭ ಮನಸ್ಸಿನಲ್ಲಿ ಹುಟ್ಟುಕೊಳ್ತದೆ, ಹುಟ್ಟಿಕೊಂಡ ತಕ್ಷಣ ಯಾವ ವಸ್ತುವಿನ ಆಸೆಯನ್ನ ಮಾಡ್ತದೆ ಅಲ್ಲ, ಆ ಆಸೆಯನ್ನ ಮಾಡುವಾಗಲೇ ಮಾಯಾದೇವಿಯನ್ನ ಜೊತೆಯಲ್ಲಿ ಮಾಡ್ಕೊಂಡು ಬಿಡ್ತದೆ ಲೋಭ. ಮೊದಲು ಎಲ್ಲಿ ಹೋಯಿತು ಲೋಭ? ಮಾಯಾ ಕಷಾಯವನ್ನ ಮಾಡಿತು. ಲೋಭ ಉತ್ಪತ್ತಿ ಆದ ತಕ್ಷಣ ಮಾಯಾ ಕಷಾಯ ಉತ್ಪನ್ನವಾಯಿತು. ಆಯ್ತು. ನಮ್ಮನ್ನ ಬೇರೆಯವರ ಕಡೆಗೆ, ನಮ್ಮನ್ನ ಯಾವುದು ನಮ್ಮದಲ್ಲವೋ ಅದರ ಕಡೆಗೆ ನಮ್ಮನ್ನ ಕೊಂಡೊಯ್ತದೆ. ಪರವಸ್ತುವಿನ ಕಡೆಗೆ ಕೊಂಡೊಯ್ತು ಅಂತಂದ್ರೆ ಇಲ್ಲಿ ಲೋಭ ಕಷಾಯ ಪರರನ್ನ ಗ್ರಹಣ ಮಾಡುವಾಗ ತನ್ನಲ್ಲದ ಅಲ್ಲದಿದ್ರೂ ಕೂಡ ಇದು ನನ್ನದು ಅಂತ ಅಪೇಕ್ಷೆ ಪಟ್ಕೊಂಡು ನನ್ನದು ಅಂತ ಅಪೇಕ್ಷೆ ಪಟ್ಕೊಂಡು ಮಾಯಾ ಕಷಾಯ ಪೂರ್ವಕವಾಗಿಯೇ ಆ ವಸ್ತುವಿನ ಗ್ರಹಣವನ್ನ ಮಾಡುತ್ತೆ. ವಸ್ತು ನನಗೆ ಬೇಕು, ಇದು ಲೋಭ ಕಷಾಯ. ಅದು ನನ್ನದು, ಇದು ಮಾಯಾ ಕಷಾಯ. ನನ್ನದ್ಯಾವುದು? ರತ್ನತ್ರಯ ನಿಧಿ ನನ್ನದು, ಇದು ಸತ್ಯ. ಪರವಸ್ತು ನನ್ನದು ಹೇಗೆ? ನನ್ನದಾಗಲಿಕ್ಕೆ ಸಾಧ್ಯ ಇಲ್ಲ. ಪರವಸ್ತು ನನ್ನದಾಯಿತು ಅಂತಂದ್ರೆ ನನ್ನನ್ನು ಬಿಟ್ಟು ಅಗಲಬಾರದು. ಪರವಸ್ತುವನ್ನ ನನ್ನದು ಅಂತ ಮಾಡಿಕೊಂಡಾಗ ಅದು ನನ್ನದಾಗಿ ಉಳಿಯಿತು ಅಂತಂದ್ರೆ ನನ್ನದು. ಆದರೆ ನನ್ನದಾಗಿ ಉಳಿಯಲಿಕ್ಕೆ ಸಾಧ್ಯತೆಯೇನು? ಪರವಸ್ತು ನನ್ನದಾಗಿ ಉಳಿಯಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಸಹ ಅದನ್ನು ನನ್ನದು ಅನ್ನುವಂಥದ್ದು ಇದು ಸತ್ಯವೋ ಅಸತ್ಯ? ಅಸತ್ಯ. ಅಸತ್ಯವನ್ನ ನಾವು ಅವಲಂಬಿಸಿದಾಗ ಎಂಥ ಕಷಾಯವನ್ನ ಮಾಡಿದವರಾಗಿರ್ತೇವೆ? ಮಾಯಾ ಕಷಾಯ. ಮೊದಲು ಲೋಭ ಹುಟ್ಟುಕೊಂಡಿತು, ಆಮೇಲೆ ಮಾಯಾ ಕಷಾಯ ಬಂತು, ಆಮೇಲೆ ಪರವಸ್ತುವಿನ ಗ್ರಹಣೆ ಆಯಿತು. ಒಂದು ಸಲ ಗ್ರಹಣೆ ಆಯಿತು, ಸಿಕ್ಕಿತು, ಸಂತೋಷದ ವಿಷಯ. ಲೋಭಕ್ಕೆ ತೃಪ್ತಿಯಾಯಿತು, ಲೋಭಕ್ಕೆ ಸಂತೋಷವಾಯಿತು. ಮತ್ತೊಂದು ಸಿಕ್ಕಿತು, ಎರಡದು. ಮತ್ತೊಂದು ಸಿಕ್ಕಿತು, ಮೂರದು. ಸಿಗ್ತಾ ಹೋಯಿತು. ಬದುಕೆಲ್ಲ ವಸ್ತುವಿನಿಂದ ತುಂಬಿತು. ಬದುಕಿನಲ್ಲಿ ವಸ್ತುಗಳನ್ನು ಗಳಿಸಿ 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 ಕೂಡ ಹಾಕಿದ. ಕೂಡ ಹಾಕಿದ ನಂತರ ನಾನು ಇಷ್ಟು ಕೂಡ ಹಾಕಿದಿನಲ್ಲ, ಆ ಹಾ ಹಾ, ಈ ತರ ಯಾರು ಕೂಡ ಹಾಕಲಿಕ್ಕೆ ಸಾಧ್ಯವಿಲ್ಲ. ಆಹಾ, ಆಮೇಲೆ ಈ ಖುಷಿಯಿಂದ, ಈ ಖುಷಿಯಲ್ಲಿ ಸಾಮಾರ್ ಸಂತ್ಯಾಗ ಹೊರಗೆ ಬಿದ್ದಾಗ ಕೈಯಲ್ಲಿ ಒಂದು ಹ್ಯಾಂಡ್ ಬ್ಯಾಗು, ಕಣ್ಣುಗಳು ಕೆಳಗಿಲ್ಲ ಮೇಲೆ. ಪರವಸ್ತು ಲಕ್ಷ್ಮಿ. ಆ ಲಕ್ಷ್ಮಿ ನಿಜವಾದ ಲಕ್ಷ್ಮಿ ಅಲ್ಲ, ಅದು ನಮ್ಮದಲ್ಲ. ಅದನ್ನೇ ನಮ್ಮದು ಅಂತ ಹೇಳಿಬಿಟ್ಟು ಅಸತ್ಯವನ್ನ ಅವಲಂಬಿಸಿ ಮಾಯಾಕಷಾಯವನ್ನ ಮಾಡಿ ವಸ್ತುಗಳನ್ನ ಸಂಗ್ರಹಿಸಿ ಇಟ್ಟು ಅದು ಹೆಚ್ಚಾದಾಗ ನಾನು ಇಷ್ಟು ದೊಡ್ಡವನು, ಕೋಟ್ಯಾಧೀಶ, ಲಕ್ಷಾಧಿಪತಿ, ನಾನು ಅರಬಪತಿ. ಅರಬ ದೇಶದಲ್ಲೂ ಇಂಥ ಪತಿಗಳಲ್ಲಿಲ್ಲ, ಇಂಥ ಪತಿಗಳಿಲ್ಲ, ನಾನು ಅರಬಪತಿ. ಆಹಾ ಹಾ, ಎಷ್ಟು ಆನಂದ ಬರುತ್ತೆ ನೋಡಿ. ಈ ಆನಂದ ವಸ್ತುವಿನ ಆಧಾರದಿಂದ ಬರ್ತಾ ಇದೆಯೋ ಅಥವಾ ಆತ್ಮನ ಅಂತರಂಗದಿಂದ ಬರ್ತಾ ಇದೆ? ವಸ್ತುವಿನ ಆಧಾರದಿಂದ ಈ ಆನಂದ ಬರ್ತಾ ಇದೆ. ಈ ಆನಂದ ಆತ್ಮಾನುಭೂತಿ ಇದೆಯೋ ಅಥವಾ ಸಂಸಾರಾನುಭೂತಿ? ಇದು ಸಂಸಾರಾನುಭೂತಿ. ಈ ಆನಂದ ಪರಜನಿತವಿದೆಯೋ ಅಥವಾ ಸ್ವಜನಿತ? ಪರಜನಿತ. ಈ ಆನಂದ, ಈ ಆನಂದವನ್ನ ಅನುಭವಿಸುವಂಥವನು ಜ್ಞಾನಿ ಇದ್ದಾನೋ ಅಥವಾ ಅಜ್ಞಾನಿ? ಅಜ್ಞಾನಿ. ಅಜ್ಞಾನಿ ಪರವಸ್ತುಗಳನ್ನ ಗ್ರಹಣೆ ಮಾಡುವಾಗ ಇಂದ್ರಿಯ ಸುಖದ ಸಾಧನಗಳ ಕಡೆಗೆ ಆಕರ್ಷಿತನಾಗಿದ್ದಾನೆಯೋ ಅಥವಾ ಆತ್ಮ ವಿಷಯದ ಕಡೆಗೆ? ಇಂದ್ರಿಯ ವಿಷಯಗಳ ಕಡೆಗೆ. ಹಣ ಇಂದ್ರಿಯ ವಿಷಯ. ಹಣ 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 ಅಂತ ಹೇಳಿಬಿಟ್ಟು ಆತ್ಮ ಪ್ರತಿ ಕ್ಷಣದಲ್ಲೂ ಕಷಾಯದ ಕೈಗೆ ಸಿಕ್ಕು ಸತ್ತು ಹೆಣ ಆಗ್ತಾ ಇದ್ದಾನೆ. ಹಣ ಹಣ ಎನ್ನುವಂತಹ ಆತ್ಮ ಹೆಣ, ಹಣ ಹಣ ಅಂತ ಅನ್ನುವಂತಹ ಆತ್ಮ ಹೆಣ. ಇಂಥ ಹೆಣಕ್ಕೆ ಹೆಣ್ಣು ಯಾರು ಕೊಡೋರು?
ಹೆಣಕ್ಕೆ ಯಾರು ಹೆಣ್ಣು ಕೊಡೋರ್ರಿ? ಮದುವೆ ಮಾಡ್ತಾರೆ ಯಾರ? ಸತ್ತಿದಾನೆ ಅಂತಂದ್ರೆ ಯಾರು ಮದುವೆ ಮಾಡಕ್ ಕೊಟ್ಟಾರ ಹೆಣ್ಣ? ಇಲ್ಲ. ಯಾರು ಕೊಡ್ತಾರೆ ಹೆಣ್ಣು? ತೀರ್ಥಂಕರಂತಾರೆ, ನಿಜವಾದ ಮದುವೆ ದಶಲಾಕ್ಷಣಿಕ ಧರ್ಮಗಳ ಈ ಸಂಪತ್ತಿಯಿಂದ, ಈ ನಿಜವಾದ ಲಕ್ಷ್ಮಿಯಿಂದ, ಈ ಲಕ್ಷ್ಮಿಯ ಸಂಗಡ ಮದುವೆ ಆಗಬೇಕು. ಈ ದಶಲಾಕ್ಷಣಿಕ ಸಂಪತ್ತಿಯ ಹೆಣ್ಣನ್ನ ಆ ಹೆಣಕ್ಕೆ ಕೊಟ್ಟು ಮದುವೆ ಮಾಡಲಿಕ್ಕೆ ಸಾಧ್ಯ? ರಾವ್ ಸಾಬ್ಗೂ ತಿಳಿದು ಬರ್ಕೈತಿ ಇವತ್ತು. ಅಸಾಧ್ಯ, ಇದು ಅಸಾಧ್ಯ. ಯಾರೂ ಹೆಣ್ಣು ಕೊಡ್ಲಿಕ್ಕೆ ಮುಂದೆ ಬರೋಲ್ಲ. ಯಾಕೆ? ಸತ್ತಿದ್ದಾನೆ. ಸತ್ತವರ ಬಳಿಯಲ್ಲಿ ಯಾರೂ ಇರಲ್ಲ. ಯಾರಿರ್ತಾರೆ? ಯಾರೂ ಇರಲ್ಲ. ಏಕಾಕಿಯಾಗಿ ಸಾಯ್ತಾನೆ, ಏಕಾಕಿಯಾಗಿ ಸ್ಮಶಾನದ ಯಾತ್ರೆಯನ್ನು ಮಾಡ್ತಾನೆ. ಸ್ಮಶಾನದಲ್ಲಿ ಇದನ್ನ ಇಟ್ಟಾಗ ಸ್ಮಶಾನದಲ್ಲಿ ಇದನ್ನ ಇಟ್ಟಾಗ ಕಾಗೇನೂ ಮುಟ್ಟಲಿಕ್ಕೆ ಬರೋಲ್ಲ. ಏ ಕಾಗಿ ಮುಟ್ಟಲ್ದ ಅದನ್ನು ಸುಡಬಾರ್ದ್ರಿ. ಲೋಕದಲ್ಲಿ ಇದೊಂದು ಮೂಢನಂಬಿಕೆ ಇದೆ. ಮನುಷ್ಯ ಸತ್ತ ಅಂತಂದ್ರೆ ಕಾಗಿ ಮುಟ್ಟಬಹುದು, ಮನುಷ್ಯ ಸತ್ತಿದ್ದಾನೆ ಅಂತಂದ್ರೆ ಕಾಗಿ ಮುಟ್ಟಬಹುದು. ಆದರೆ ಎಂಥ ಮನುಷ್ಯ ಆಸೆಯನ್ನು ಬಿಟ್ಟು ಸತ್ತಿದ್ದಾನೆ ಅಂತಂದ್ರೆ ಕಾಗಿ ಮುಟ್ಟಬಹುದು, ಆಸೆ ಉಳಿದಿತ್ತು ಅಂತಂದ್ರೆ ಲೋಕದ ಮಾನ್ಯತೆ ಅನುಸಾರವಾಗಿ ವಚನ ಪ್ರವಚನ ಮಾಡ್ತಾ ಇದೆ. ಲೋಕ ಮಾನ್ಯತೆ ಅನುಸಾರವಾಗಿ ಇರುವಂತಹ ಇದೊಂದು ವಿಷಯ. ಜನನೂ ಹೇಳ್ತಾರೆ, ಏನಾದರೂ ಲೋಭ ಕಷಾಯ ಒಳಗಳಿಗೆ ಒಳಗೆ ಉಳಿದಿತ್ತು ಅಂತಂದ್ರೆ ಕಾಗಿ ಮುಟ್ಟುಲ್ಲ. ಆಮೇಲೆ ಏನ್ ಮಾಡ್ತಾರೆ, ಯಾವುದು ಉಳಿತೀನಿ ಏನ್ ಹೇಳುದು, ಏನೇನು ಇಟ್ಟು ನೋಡ್ತಾರೆ ಗೊತ್ತ? ಹತ್ತು ರೂಪಾಯಿ ರೊಕ್ಕ ಇಟ್ಟು ನೋಡ್ತಾರು. ಸಾಯುವಾಗ ಮಜ್ಜಿಗೆ ಬೇಡ್ತಿದ್ದು ಅಥವಾ ಮೊಸರ ಬೇಡ್ತಿದ್ದು ಅಥವಾ ಹಣ್ಣು ಬೇಡ್ತಿದ್ದು ಅಥವಾ ಅನ್ನ ಬೇಡ್ತಿದ್ದು, ಏನ್ ಬೇಡ್ತಿದ್ದ ಅದನ್ನ ಪತ್ತೆ ಹಚ್ತಾರು, ವಿಚಾರ ಮಾಡ್ತಾರು. ಏನ್ ಬಿಡಿ ಸಿಗರೇಟ ಬೇಡ್ತಿದ್ದು ಅದನ್ನು ಇಡ್ತಾರೆ. ಹ ದಾರು ಬೇಡ್ತಾರೇನಿಲ್ಲ? ಹಾ ನೋಡ್ರಿ, ದಾರುನು ಇಡ್ತಾರೆ.
ಎಲ್ಲ ಇಟ್ಟು ನೋಡ್ತಾರೆ. ಇನ್ನು ಅಲ್ಲಿ ಹತ್ತಾರು ವಸ್ತುಗಳನ್ನ ಇಟ್ಟಿದ್ದೀರಿ ಅಂದ್ಮೇಲೆ ಆಮೇಲೆ ಲಾಸ್ಟ್ ಕಾಗಿ ಬಂತು, ಕೂತ್ಕೊಂತು. ಆಮೇಲೆ ಯಾವ ವಸ್ತುವಿನ ಲೋಭಿತ್ತು ಹೆಂಗ ಪತ್ತೆ ಹಚ್ಚವ್ರ? ಹತ್ತು ವಸ್ತು ಒಮ್ಮೆ ಇಡ್ತೀರಿ ಅಥವಾ ಒಂದೊಂದೊಂದೊಂದು ಇಡ್ತೀರಿ? ಎಲ್ಲ ಒಮ್ಮೆ ಇಡ್ತೀರಿಲ್ಲ. ಆಮೇಲೆ ಯಾವುದರ ಆಸೆ ಇತ್ತು ಹೇಗೆ ಗೊತ್ತಾಗೋದು? ಇದ್ರೊಳಗು ಕನ್ಫ್ಯೂಷನ್ ಆಗೋದಲ್ಲ. ಕಾಗೆ ಮುಟ್ಟಬಹುದು, ಮುಟ್ಟದೇನೂ ಇರಬಹುದು. ಲೋಭ ಇದ್ರೂ ಮುಟ್ಟಬಹುದು, ಇರದಿದ್ರೂ ಮುಟ್ಟಬಹುದು. ಕಾಗೆಗೆ ಏನ್ ಬೇಕು? ಅದಕ್ಕೆ ಏನಾದ್ರೂ ತಿನ್ಕಬೇಕು. ಒಂದ್ ನಾಲ್ಕು ಮಂದಿ ಕೂಡಿ ಸ್ಮಶಾನದೊಳಗೆ ಹೋದ್ರಂತಂದ್ರೆ ಗ್ಯಾರಂಟಿ ಏನಾದ್ರೂ ತಿನ್ಕ ತಂದಿದಾರ, ತರ್ತಾರ ಅನ್ನೋದಕ್ಕೂ ಗಚ್ಚೆ. ಯಾಕಂತಂದ್ರ ಅದಕ್ಕೂ ಗೊತ್ತೈತಿ ಇವ್ರು ಎಷ್ಟು ಮೂಢ ನಂಬಿಕೆ ಉಳ್ಳವ್ರು ಇದ್ದಾರ ಗೊತ್ತೈತಲ್ಲ ಅದಕ್ಕ. ಅದರ ಹೊಟ್ಟೆಯ ಸಾಧನ ಸಿಕ್ಕರೆ ಸಾಕದಕ್ಕೆ. ನೀವು ಏನ್ ಇಡ್ಲಿಲ್ಲ ಅಂದ್ರೂ ಬರ್ತದೆ, ಏನ್ ಇಟ್ರೂ ಬರ್ತದೆ. ಆದ್ರೆ ಏನನ್ನೂ ಇಡದೆ ನೋಡಿದಿರೇನೆ ಯಾವಾಗ ಕಾಯಿಗೆ ಬರ್ತೈತೇನಿಲ್ಲ? ಹಾ, ಇದನ್ ಮಾತ್ರ ಯಾರು ನೋಡಿಲ್ಲ ನೋಡ್ರಿ. ಒಂದ್ ಸ್ವಲ್ಪ ಟ್ರೈ ಮಾಡಿ ನೋಡ್ರಿ ಅಲ್ಲ, ನಾವು ಹೇಳ್ಕದೀವಿ. ಹಾ, ಮಾಡಿ ನೋಡಿ. ಸತ್ತಂತಹ ಮನುಷ್ಯ ಸತ್ತು ಹೋದ, ಯಾವ ಗತಿಯಲ್ಲಿ ಹೋದ್ ಗೊತ್ತಾಗ್ಲಿಲ್ಲ. ತಿರ್ಯಂಚಿ ಗತಿಗೆ ಹೋದ್ನೋ, ನರಗತಿಗೆ ಹೋದನೋ, ಸ್ವರ್ಗಕ್ಕೆ ಹೋದನೋ, ಮನುಷ್ಯ ಗತಿಯಲ್ಲಿ ಹುಟ್ಟಿದನೋ, ಏನು ಗೊತ್ತಾಗಿಲ್ಲ. ಒಟ್ಟಿನಲ್ಲಿ ನಾಲ್ಕು ಗತಿಗಳಲ್ಲಿಯೇ ಯಾವುದಾದರೂ ಒಂದು ಗತಿಯಲ್ಲಿ ಸತ್ತು ಆತ್ಮ ಹೋಗಿದೆ, ಇದು ನಿಶ್ಚಿತ. ಹೋಗುವಾಗ ಹೇಗೆ ಹೋದನು, ಹೇಗೆ ಹೋಗಿದ್ದಾನೆ? ಆಸೆಯನ್ನು ಬಿಟ್ಟು ಹೋದನು, ಆಸೆಯನ್ನು ಹಿಡ್ಕೊಂಡು ಹೋದನು, ಇದು ಮನೆ ಮಂದಿಗೆ ಗೊತ್ತಿರ್ತದೆ ಯಾವ್ದ್ರೊಳಗೆ ಆಶೆ ಇತ್ತು. ಆಮೇಲೆ ಒಂದು ವೇಳೆ ಅವನು ಎಲ್ಲಾ ತ್ಯಾಗ ಮಾಡುವಂತ ಭಾವನೆಯನ್ನು ಇಟ್ಕೊಂಡು ಸಲ್ಲೇಖನ ಮರಣ ಮಾಡ್ಕೊಳ್ತೇನೆ ಮಾಡ್ಕೊಳ್ತೇನೆ ಅಂತಕ್ಕಂಥ ಅಪೇಕ್ಷೆಯನ್ನು ಇಟ್ಕೊಂಡು ಕೊನೆಯಲ್ಲಿ ಸಲ್ಲೇಖನ ಮರಣವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ, ಹಾಗೇನೆ ಮರಣ ಆಯಿತು, ಆಕಸ್ಮಿಕ ಮರಣ ಆಯಿತು ಅಂತನ್ನುವಾಗ ಆಶೆ ಉಳಿಯಿತೋ ಅಥವಾ ಆಶಾರಹಿತನಾಗಿ ಸತ್ನು?
ಆಸೆ ಬಿಟ್ಟು ಸತ್ತ. ಸಲ್ಲೇಖನ ಮರಣ ಮಾಡಿಕೊಳ್ತಕ್ಕಂಥ ವಿಚಾರ ಇದ್ರೂ ಸಾಕು, ಬಿಡುವಂತ ಮನಸ್ಸಿದೆ. ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ಪರವಸ್ತುಗಳ ಆಸೆ ಇಲ್ಲ. ಪರವಸ್ತುಗಳ ಆಸೆ ಇಲ್ಲದಿರುವಾಗ ಬಿಡುವಂತಹ ಕಾರ್ಯ ಮಾತ್ರ ಉಳಿದಿರ್ತದೆ, ಆದರೆ ಇನ್ನೂ ಬಿಟ್ಟಿರಲ್ಲ. ಆದರೂ ಆಸೆಗೆ ಮರಣ ಆಗಿದೆ. ಆಶಾರಹಿತನಾಗಿ ಮರಣ ಮಾಡಿಕೊಂಡಿದ್ದಾನೆ ಅಂದಮೇಲೆ ಆಶಾರಹಿತನಾಗಿರ್ತಕ್ಕಂತಹ ಮನುಷ್ಯನ ದೇಹವನ್ನ ಕಾಗೆ ಮುಟ್ತದೆಯೋ ಅಥವಾ ಇಲ್ಲ, ಇದನ್ನ ಹೆಂಗೆ ಜಜ್ಮೆಂಟ್ ಕೊಡ್ತೀರಿ ನೀವು? ಮುಟ್ಟಿತು ಅಂತಂದ್ರೆ ಆಸೆ ಇದ್ದಿರ್ಲಿಲ್ಲ ಅಂತ ಅನ್ನೋದ? ಓಹೋ, ಆಮೇಲೆ ಕಾಗೆಗೆ ಗೊತ್ತು ಆಶಾ ಬಿಟ್ಟಿದ್ನೋ ನಿಲ್ಲೋ, ನಿಮ್ಮ ಮನೆಯವ್ರಿಗೆ ಯಾರಿಗೆ ಗೊತ್ತಿಲ್ಲ. ಕಾಗೆಗೆ ಅವಧಿ ಜ್ಞಾನ ಇದೆ. ಕಾಗೆ ನಿಮ್ಗಿಂತ ಜ್ಞಾನಿ ಆಯ್ತಲ್ಲ. ಕಾಗೆ ಏನು ಮನೆಯಲ್ಲಿ ನೋಡಕ್ಕೆ ಬಂದಿತ್ತು? ನೋಡ್ಲಿಕ್ಕೆ ಬಂದಿತ್ತೇನು? ಈ ಮನುಷ್ಯನಿಗೆ ಎಷ್ಟು ಆಸೆ ಇದೆ, ಯಾವ್ಯಾವ ಆಸೆಯನ್ನು ಇಟ್ಕೊಂಡಿದ್ದಾನೆ ಅಂತಕ್ಕಂಥ ಕಾಗೆಯನ್ನು ನೋಡ್ಲಿಕ್ಕೆ ಬಂದಿರಲಿಲ್ಲ. ಕಾಗೆ ತಿರ್ಯಂಚ ಪ್ರಾಣಿ, ಸೌಜ್ಞಿ ಪಂಚೇಂದ್ರಿಯ ಎಂದೂ ಆ ಮನುಷ್ಯನಿಗೆ ಭೇಟಿನೂ ಆಗಿರಲಿಲ್ಲ. ಆಮೇಲೆ ಲೋಭ, ಅದಕ್ಕೆ ಹೆಂಗ್ ಗೊತ್ತಾಯ್ತು? ಅವಧಿ ಜ್ಞಾನ ಇತ್ತೇನ? ಜಾತಿ ಸ್ಮರಣಿತ್ತೇನ? ಏನೇನೂ ಇರಲಿಲ್ಲ ಅಂದ ಮೇಲೆ ಕಾಗೆ ಮುಟ್ಟಿದಾಗ ಆಸೆ ಇರಲಿಲ್ಲ ಅಂತಕ್ಕಂಥ ನಿರ್ಣಯ ತಗೊಳ್ಳೋದು ಮತ್ತು ಸಂತೋಷ ಪಡೋದು ಇದು ಲೋಕಮೂರ್ತಿಯಲ್ಲಿದೆ, ಧರ್ಮದಲ್ಲಿಲ್ಲ. ತೀರ್ಥಂಕರೇನು ಹೇಳಲಿಲ್ಲ. ಶ್ರಾವಕರು ಕಾಗೆ ಮುಟ್ಟಿದ ನಂತರ ಆ ಮನುಷ್ಯನನ್ನ ಸಂಸ್ಕಾರ ಮಾಡಬೇಕು ಅನ್ನೋದನ್ನ ತೀರ್ಥಂಕರು ಹೇಳಿದ್ರೇನು? ಇಲ್ಲ. ರತ್ನಕರ್ಣಕ ಶ್ರಾವಕಾಚಾರ ಗ್ರಂಥದಲ್ಲಿ ಶ್ರಾವಕ ಧರ್ಮವನ್ನು ಬರೆದಿದ್ದಾರೆ. ಕೊನೆಯಲ್ಲಿ ಮರಣಾನಂತರ ಮನುಷ್ಯನ ಗತಿ ಏನು ಎಲ್ಲವನ್ನ ವಿಚಾರ ಮಾಡಿದ್ದಾರೆ. ಸಲ್ಲೇಖನ ಮರಣದ ಪ್ರಕರಣವೂ ಕೂಡ ಇದೆ.